ನಿನ್ನೆ ಒಂದು ಅನಂತ್ ಕುಮಾರ್ ಹೆಗಡೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಅಥವಾ ಕಾರವಾರದ ಲೋಕಸಭಾ ಸದಸ್ಯರಾದಂಥ ಅನಂತ್ ಕುಮಾರ್ ಹೆಗಡೆ ಅವರ ಒಂದು ಮಾತು ಆ, ಎಲ್ಲ ಮಾಧ್ಯಮಗಳಲ್ಲಿ, ಇವತ್ತಿನ ಬೆಳಗಿನ ಮುದ್ರಣ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. ಆದರೆ ಅನಂತ್ ಕುಮಾರ್ ಹೆಗಡೆ ಅವರ ಮಾತಿನ ವಿಚಾರ ಇಟ್ಕೊಂಡು ಅನಂತ್ ಕುಮಾರ್ ಹೆಗಡೆ ಅವರನ್ನ ವಿಮರ್ಶೆ ಮಾಡ್ತಕ್ಕಂಥ ಪ್ರಯತ್ನವೂ ಎಲ್ಲ ಕಡೆ ನಡೀತಾ ಇದೆ. ನನಗಾದ್ರೂ ವೈಯಕ್ತಿಕವಾಗಿ ಅನಿಸ್ತಿದೆ, ಅನಂತ್ ಕುಮಾರ್ ಹೆಗಡೆ ಅವರ ಈ ಮಾತು ನನಗೇನು ಭಾರಿ ಅಚ್ಚರಿಯನ್ನು ತಂದಿಲ್ಲ. ಯಾಕೆ ಅಂತಂದ್ರೆ, ಒಬ್ಬ ಲೋಕಸಭಾ ಸದಸ್ಯರಾಗಿ, ಅದು ಕಳೆದ ಅವಧಿಯಲ್ಲಿ ಆ, ಕೇಂದ್ರದ ಒಬ್ಬ ಮಂತ್ರಿಯಾಗಿ, ಕೌಶಲ್ಯ ಅಭಿವೃದ್ಧಿ ಸಚಿವರಾಗಿ ಅನಂತ್ ಕುಮಾರ್ ಹೆಗಡೆ ಅವರು ಆ, ಅವರ ವೈಯಕ್ತಿಕ ಕಾರಣಗಳು ಇರ್ಬೋದು, ಎಲ್ಲೂ ಸುದ್ದಿಯಲ್ಲೇ ಇರಲಿಲ್ಲ, ಎಲ್ಲೂ ಸುದ್ದಿಯಲ್ಲೇ ಇರಲಿಲ್ಲ. ಆದರೆ ಬಿಜೆಪಿಯ ಒಳಗಿನ ಗೊಂದಲಗಳನ್ನು ತಿಳಿ ಮಾಡಿಕೊಂಡು ತನ್ನ ನಾಯಕತ್ವವನ್ನು ಪ್ರಕಟಿಸಬೇಕು ಎನ್ನುವ ಕಾರಣಕ್ಕಾಗಿ ಕೆಲವು ಮಾತುಗಳನ್ನು ಅವರು ನಿನ್ನೆ ಆಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಮಾತಾದರೂ ಎಂತಹದ್ದು ಎಂತಹದ್ದು ಅಂತಂದ್ರೆ, ಅದು ಆ ಭಟ್ಕಳದ ಮಸೀದಿಯನ್ನ, ಶಿರ್ಸಿಯ ಸಿ ಪಿ ಬಜಾರ್ ಮಸೀದಿಯನ್ನ, ಆ ಶ್ರೀರಂಗಪಟ್ಟಣದಲ್ಲಿರುವ ಮಸೀದಿಯನ್ನ ಆ, ಧ್ವಂಸ ಮಾಡಲು ನಾವು ತಯಾರಿದ್ದೇವೆ, ಅಲ್ಲಿಯವರೆಗೆ ವಿರಮಿಸುವುದಿಲ್ಲ ಎನ್ನುವ ಮಾತನ್ನು ಹೇಳಿದ್ದಾರೆ. ಆದರೆ ಅದೇ ಟಿವಿ ಮಾಧ್ಯಮದಲ್ಲಿ ನಿನ್ನೆ ಮೈಸೂರಿನಲ್ಲಿ ಒಂದು ರಾಮ ಮಂದಿರವನ್ನ ನಿರ್ಮಾಣ ಮಾಡಲಿಕ್ಕೆ ಅತಿ ಹೆಚ್ಚು ಆ, ದೇಣಿಗೆಗಳನ್ನ ಕೊಟ್ಟಂತಹ ಮುಸಲ್ಮಾನರ ಪಟ್ಟಿಯನ್ನು ಸಹಿತ ಪ್ರಕಟ ಮಾಡ್ತಿದ್ದನ್ನ ನಾವು ನೋಡಿದ್ವಿ. ಇಲ್ಲಿ ಸಬ್ಜೆಕ್ಟ್ ಇರೋದು ಹಿಂದೂ ಮುಸ್ಲಿಂ ರಾಮ ಮಂದಿರ ಅದಲ್ಲ. ಇಷ್ಟಕ್ಕೂ ಅನಂತ್ ಕುಮಾರ್ ಹೆಗಡೆ ಯಾಕೆ ಈ ರೀತಿಯಾದ ಮಾತನ್ನ ಆಡ್ತಾ ಇದ್ದಾರೆ ಅಂದ್ರೆ, ಅವರ ವೈಯಕ್ತಿಕವಾದಂತ ಸಮಸ್ಯೆಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಅವ್ರ ವೈಯಕ್ತಿಕವಾದ ಸಮಸ್ಯೆ ಏನು ಅಂತಂದ್ರೆ, ಅವರಿಗೆ ಕಾರವಾರದ ಎಂ ಪಿ ಟಿಕೆಟ್ ಸಿಕ್ಕೋದು ಡೌಟ್ಫುಲ್ ಆಗಿದೆ. ಯಾಕೆ ಡೌಟ್ಫುಲ್ ಆಗಿದೆ ಅಂತಂದ್ರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಶಿರಸಿ ವಿಧಾನಸಭೆ ಕ್ಷೇತ್ರದಲ್ಲಿ ಹೀನಾಯವಾದ ಸೋಲನ್ನ ವಿಧಾನಸಭೆ ಚುನಾವಣೆಯಲ್ಲಿ ಕಂಡಿರ್ತಕ್ಕಂಥ ಮಾಜಿ ಸ್ಪೀಕರ್ ಆದಂತ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇನ್ನೇನು ಕಾರವಾರದ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಅಂದ್ರೆ ಬಿಜೆಪಿ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥದ್ದನ್ನ ಅನಂತಕುಮಾರ್ ಹೆಗಡೆ ಅವರು ಗ್ರಹಿಸಿದ್ದಾರೆ. ಇಷ್ಟಕ್ಕೂ ಅನಂತಕುಮಾರ್ ಹೆಗಡೆ ಮತ್ತು ವಿಶ್ವೇಶ್ವರ ಹೆಗಡೆ ಇಬ್ಬರ ಟೀಮಿನ ಜಗಳ ಉತ್ತರ ಕನ್ನಡ ಜಿಲ್ಲೆಯ ಮಟ್ಟಿಗೆ ಹೊಸದೇನಲ್ಲ. ಅನಂತಕುಮಾರ್ ಹೆಗಡೆ ಆ, ಒಬ್ಬ ಅಗ್ರೆಸಿವ್ ತರ ಕಂಡ್ರೆ, ಆ, ವಿಶ್ವೇಶ್ವರ ಹೆಗಡೆ ಅವರು ಮುಖವಾಡವನ್ನು ಹಾಕಿಕೊಂಡಂತಹ ಮೆಲುಮಾತಿನ ನಾಯಕನಾಗಿ ಕಂಡು ಬಂದದ್ದೇ ಜಾಸ್ತಿ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂಕೋಲದ ಶಾಸಕರಾಗಿದ್ರು. ತದನಂತರ ಶಿರ್ಸಿಯ ಎಸ್ ಸಿ ರಿಸರ್ವ್ ಕ್ಷೇತ್ರ ಹೊರಟೋದ್ಮೇಲೆ ಶಿರ್ಸಿಯ ವಿಧಾನಸಭೆ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿ ಕಳೆದ ಬಾರಿ ಕಾಂಗ್ರೆಸ್ಸಿನ ಭೀಮಣ್ಣ ನಾಯಕ ಅವರ ಎದುರುಗಡೆ ಸೋತಿದ್ದಾರೆ. ಅಲ್ಲೇನಾಗಿದೆ, ಅನಂತಕುಮಾರ್ ಹೆಗಡೆ ಅಂದ್ರೆ ಅವರು ಉತ್ತರ ಕನ್ನಡ ಜಿಲ್ಲೆಯ ಒಂದು ಮಧ್ಯಮ ವರ್ಗದ ಹವ್ಯಕ ಕುಟುಂಬದ ಅಥವಾ ಶ್ರೀಸಾಮಾನ್ಯ ನೆಲೆಯ ಹವ್ಯಕ ಕುಟುಂಬದಗಳ ಒಂದು ನೆಲೆಯಿಂದ ಬಂದಿರತಕ್ಕಂಥವ್ರು ಅನಂತ್ ಕುಮಾರ್ ಹೆಗಡೆ. ವಿಶ್ವೇಶ್ವರ ಹೆಗಡೆ ಅವರು ಆ ಹವ್ಯಕ ಸಮುದಾಯದಲ್ಲಿಯೇ ಒಂದು ಸ್ವಲ್ಪ ಪ್ರತಿಷ್ಠಿತ ಎನ್ನುವ ಅಥವಾ ಶ್ರೀಮಂತ ಹಿನ್ನೆಲೆಯ ಕುಟುಂಬದಿಂದ ಬಂದವರು ವಿಶ್ವೇಶ್ವರ ಹೆಗಡೆ ಅವರು. ಮತ್ತು ಅಡಿಕೆ ಬೆಳೆಯೋದ್ ಲೆಕ್ಕ ಹಾಕಿದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಡಿಕೆ ಜಾಸ್ತಿ ಬೆಳೀತಾ ಇದ್ರು, ಅನಂತ್ ಕುಮಾರ್ ಹೆಗಡೆ ಅವರು ಅಡಿಕೆ ಸ್ವಲ್ಪ ಕಡಿಮೆ ಬೆಳೀತಾ ಇದ್ರು. ಈ ಎಲ್ಲರ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಸಂದರ್ಭದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೂ ಮತ್ತು ಅನಂತ್ ಕುಮಾರ್ ಹೆಗಡೆ ಅವರ ನಡುವೆ ಒಂದು ಒಳಗಿನ ವರ್ಗ ಸಂಘರ್ಷ ಇದೆ. ಆ ಒಳಗಿನ ವರ್ಗ ಸಂಘರ್ಷದ ಭಾಗವಾಗಿ ವಿಶ್ವೇಶ್ವರ ಹೆಗಡೆ ಅವರ ಸೋಲನ್ನ ಒಳಗೊಳಗೆ ಸಂಭ್ರಮಿಸಿದ್ದು ಯಾರು ಅಂದ್ರೆ ಅನಂತ್ ಕುಮಾರ್ ಹೆಗಡೆ ಅವರು. ಸ್ವತಃ ಅನಂತ್ ಕುಮಾರ್ ಹೆಗಡೆ ಅವರು ವೋಟ್ ಮಾಡೋದು ಎಲ್ಲಿ ಅಂದ್ರೆ ಶಿರಸಿ ವಿಧಾನಸಭೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ. ಆದ್ರೆ ಅನಂತ್ ಕುಮಾರ್ ಹೆಗಡೆ ಅವರು ವಿಧಾನಸಭೆ ಚುನಾವಣೆಯಲ್ಲಿ ಓಡಾಟವನ್ನೇ ಮಾಡಿಲ್ಲ. ಅಂದ್ರೆ ವಿಶ್ವೇಶ್ವರ ಹೆಗಡೆ ಸೋಲನ್ನ ಅವರು ಖುಷಿ ಪಟ್ಟಿದ್ದಾರೆ. ಆದ್ರೆ ವಿಶ್ವೇಶ್ವರ ಹೆಗಡೆ ಅವರು ಮತ್ತೊಮ್ಮೆ ಲೋಕಸಭಾ ಸದಸ್ಯರಾದ್ರೆ ಅದನ್ನ ಸಹಿಸಿಕೊಳ್ತಕ್ಕಂಥ ಶಕ್ತಿ ಅನಂತ್ ಕುಮಾರ್ ಹೆಗಡೆಗಿಲ್ಲ. ಹಾಗಾಗಿ ಮೂರು ವರ್ಷಗಳಿಂದ ಅತಿ ನಿಷ್ಕ್ರಿಯನಾಗಿದ್ದಂತಹ ಅನಂತ್ ಕುಮಾರ್ ಹೆಗಡೆ ಅವರು ಈ ಇದ್ದಕ್ಕಿದ್ದಂಗೆ ಭಾರಿ ಹಿಂದೂ ಧರ್ಮ ಸಂರಕ್ಷಣೆಂತೆ ಒಂದು ಪೋಸ್ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿ ಅಸಂಬದ್ಧವಾದ ಮಾತುಗಳನ್ನ ಆಡ್ತಾ ಇದ್ದಾರೆ. ಎಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ನಿಜಕ್ಕೂ ಹೇಳ್ತೇನೆ, ಕೋಮು ಪ್ರಚೋದಕವಾದ ಮಾತುಗಳನ್ನ ಆಡ್ತಾ ಇದ್ದಾರೆ. ರಾಮ ಮಂದಿರದ ನೆಪವನ್ನ ಇಟ್ಕೊಂಡು ಅವರು ಆ ಮಾತುಗಳನ್ನ ಆಡಿದ್ರೆ ಅದು ಸ್ವತಃ ಶ್ರೀರಾಮಚಂದ್ರನಿಗೆ ಮಾಡ್ತಕ್ಕಂಥ ಅವಮಾನ. ರಾಮ ಅಂತಂದ್ರೆ ಅದು ಪರಿವಾರದ ರಾಮ. ಪರಿವಾರದ ರಾಮ ಅಂತಂದ್ರೆ ಅದು ಸಂಘ ಪರಿವಾರದ ರಾಮ ಅಲ್ಲ. ಎಲ್ಲರನ್ನ ಪ್ರೀತಿಸುವ, ಒಬ್ಬ ಶ್ರೀಸಾಮಾನ್ಯನ ಮಾತುಗಳಿಗೂ ಧ್ವನಿಯಾಗಿಸುವ, ಅಗಸನೊಬ್ಬನ ಮಾತಿಗೂ ಸಹಿತ ತನ್ನನ್ನು ತಾನು ಪರೀಕ್ಷೆಗೆ ಒಳಪಡಿಸಿಕೊಳ್ಳುವಂತಹ ಒಂದು ಮಹಾನ್ ವ್ಯಕ್ತಿತ್ವವನ್ನ, ಅಗಾಧವಾದಂತಹ ವ್ಯಕ್ತಿತ್ವವನ್ನ, ಸಿಂಧು ಸದೃಶವಾದಂತಹ ವ್ಯಕ್ತಿತ್ವವನ್ನ ಇಟ್ಕೊಂಡವರು ಶ್ರೀರಾಮಚಂದ್ರ ದೇವರು. ಅಂತಹ ರಾಮಚಂದ್ರರ ಮಂದಿರ ಉದ್ಘಾಟನೆಯ ನೆಪವನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ Siddaramaiah ನವರಿಗೆ ತೀರಾ ಅಪಮಾನದ ಮಾತುಗಳನ್ನ ಅನಂತಕುಮಾರ್ ಹೆಗಡೆ ಅವರು ಮಾತಾಡಿದ್ದಾರೆ. ಅನಂತಕುಮಾರ್ ಹೆಗಡೆ ಅವರು ಒಬ್ಬ ಸಂಸದರಾಗಿ, ಎರಡು ಮೂರ್ನಾಲ್ಕು ಅವಧಿಗಳ ಸಂಸದರಾಗಿ, ಕೇಂದ್ರದ ಮಾಜಿ ಸಚಿವರಾಗಿ ಇಂತಹ ಒಂದು ಅಸಂಸದೀಯವಾದಂತಹ ಭಾಷೆಗಳನ್ನ ಬಳಸ್ತಕ್ಕಂಥದ್ದು ಅವರ ಸಂಸ್ಕೃತಿಗೆ ತಕ್ಕದ್ದಲ್ಲ ಅನ್ನುವಂಥದ್ದು ನಾವು ಹೇಳಕ್ಕಾಗಲ್ಲ. ಯಾಕೆ ಹೇಳಿ, ಅವರ ಸಂಸ್ಕೃತಿಯದ್ದೇ ಅಂತದ್ದು. ನನ್ನ ಚಿಂತಕ ಗೆಳೆಯರಾದಂತಹ ಮೂಲತಃ ಶಿರ್ಸಿ ಅವರೇ ಆದಂತ ಈಗ ಮಂಗಳೂರಿನಲ್ಲಿ ಇರ್ತಕ್ಕಂಥ ಎಂ ಜಿ ಹೆಗಡೆ ಅವರು ಕಲ್ಲಡ್ಕ ಪ್ರಭಾಕರ್ ಭಟ್ರ ಒಂದು ಮಾತನ್ನ ಕೇಳಿದ ಸಂದರ್ಭದಲ್ಲಿ ಒಂದು ಪ್ರೆಸ್ ಮೀಟ್ ನಲ್ಲಿ ಹೇಳಿದ್ರು, ಇದು ಬಿಜೆಪಿ ಅವರು ರೂಪಿಸ್ತಿರ್ತಕ್ಕಂಥ ಟೂಲ್ ಕಿಟ್. ಇವತ್ತ ಕಲ್ಲಡ್ಕ ಪ್ರಭಾಕರ್ ಭಟ್ ಮಾತಾಡಿದ್ದಾರೆ, ನಾಳೆ ಅನಂತಕುಮಾರ್ ಹೆಗಡೆ ಮಾತಾಡ್ತಾರೆ, ಅದಾದ ನಂತರ ಶೋಭಾ ಕರಂದ್ಲಾಜೆ ಮಾತಾಡ್ತಾರೆ, ಸಿ ಟಿ ರವಿ ಮಾತಾಡ್ತಾರೆ, ಯತ್ನಾಳ್ ಮಾತಾಡ್ತಲೇ ಇದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ರು. ಅದನ್ನು ಮತ್ತೆ ರುಜುವಾತು ಮಾಡಿರುವಂತದ್ದು ಅನಂತಕುಮಾರ್ ಹೆಗಡೆ. ಈಗ ಅನಂತಕುಮಾರ್ ಹೆಗಡೆ ಅವರು ಉತ್ತರಿಸಬೇಕಾಗಿದ್ದೇನು ಅಂದ್ರೆ, ನಿಮ್ಮ ಇಡೀ ಸಂಸದೀಯ ಅವಧಿಯಲ್ಲಿ ನಿಮ್ಮ ಸಂಸದರ ನಿಧಿಯ ಸದ್ಬಳಕೆ ಏನಾಗಿದೆ ನೀವು ಮಾತಾಡಬೇಕು. ಇಡೀ ನಿಮ್ಮ ಅಧಿಕಾರ ಅವಧಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ನೀವು ತಂದಿರತಕ್ಕಂಥ ಯೋಜನೆಯನ್ನು ಮಾತನಾಡಬೇಕು. ಅಲ್ಲಿರ್ತಕ್ಕಂಥ ಎಲೆ ಚುಕ್ಕಿ ರೋಗ ಪೀಡಿತರಾಗಿರ್ತಕ್ಕಂಥ ಅಡಿಕೆ ಬೆಳೆಗಾರರ ಸಂಕಷ್ಟಕ್ಕೆ ನೀವು ಯಾವ ರೀತಿ ಸ್ಪಂದಿಸಿದ್ದೀರಿ, ನಿಮ್ಮ ಸರ್ಕಾರ ಯಾವ ರೀತಿ ಸ್ಪಂದಿಸಿದೆ, ಅದ್ರ ಬಗ್ಗೆ ನೀವು ಮಾತಾಡಬೇಕು. ಉತ್ತರ ಕನ್ನಡ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ಬಗ್ಗೆ ನೀವು ಯೋಜನೆ ಮಾಡಿರ್ತಕ್ಕಂಥ ಯೋಜಿಸ್ತಕ್ಕಂಥ ಯೋಜನೆಗಳು ಏನು, ತಂದಿರತಕ್ಕಂಥ ಯೋಜನೆಗಳೇನು, ಅದ್ರ ಬಗ್ಗೆ ಮಾತಾಡಬೇಕು. ಉತ್ತರ ಕನ್ನಡ ಜಿಲ್ಲೆಯ ಯುವಕರ ಪಾಲಿಗೆ ತಂದು ಕೊಟ್ಟಿರ್ತಕ್ಕಂಥ ಉದ್ಯೋಗ ಅವಕಾಶಗಳೇನು ಅನ್ನೋದನ್ನು ಮಾತಾಡಬೇಕು. ಅದಕ್ಕೆ ಖಾನಾಪುರ ಮತ್ತು ಕಿತ್ತೂರು ವಿಧಾನಸಭೆ ಕ್ಷೇತ್ರಗಳು ಅದಕ್ಕೆ ಸೇರುತ್ತೆ. ಆ ಭಾಗಕ್ಕೆ ಅನಂತಕುಮಾರ್ ಹೆಗಡೆ ಅವರ ಕೊಡುಗೆ ಏನು? ಕೇಂದ್ರದಲ್ಲಿ ನಿಮ್ ಸರ್ಕಾರ ಇತ್ತು, ರಾಜ್ಯದಲ್ಲೂ ಸುಮಾರು ಒಂದು ವರ್ಷಗಳಿಂದ ನಿಮ್ಮದೇ ಸರ್ಕಾರ ಇತ್ತು. ನೀವು ಉತ್ತರ ಕನ್ನಡ ಜಿಲ್ಲೆಗೆ ಕಡಿದು ಕಟ್ಟೆ ಹಾಕಿದ್ದು ಏನು ಅನ್ನೋದನ್ನ ಜನರೆದುರುಗಡೆ ಹೇಳಿ ಮತ ಕೇಳಬೇಕು. ಆದರೆ ಮೂರ್ಖರಿಗೆ, ಮತಿವಿಕಲ ಮನಸ್ಥಿತಿಯವರಿಗೆ ಮಾತ್ರ ಇಂತಹ ಟೇಂಕಾರದ ಮಾತುಗಳು ಬರ್ತದೆ. ನಿನ್ನೆ ನನ್ನ ಅನಂತಕುಮಾರ್ ಹೆಗಡೆಯ ಕುಲಬಾಂಧವರೇ ಕುಲಬಾಂಧವರೇ ಒಂದು ವಿವಾಹದ ಸಂದರ್ಭದಲ್ಲಿ ಇದ್ದವರು ನನ್ನ ಹತ್ರ ಮಾತಾಡ್ತಾ ಹೇಳಿದ್ರು, ಇಲ್ಲ ಇಲ್ಲ ಆತ ಯಾಕೋ ಆ ತಲೆ ಸ್ವಸ್ಥವಾಗಿದ್ದಂಗೆ ಕಾಣೋದಿಲ್ಲ, ಒಟ್ರಾಸಿಯಾಗಿ ಮಾತಾಡ್, ಅವ್ರೇನಾದ್ರು ವಿಶ್ವೇಶ್ವರ ಹೆಗಡೆ ಟೀಮ್ನವರ ಏನೋ ನನಗೆ ಗೊತ್ತಿಲ್ಲ. ಅಂತೂ ಅನಂತ್ ಕುಮಾರ್ ಹೆಗಡೆ ಅವರ ಬಗ್ಗೆ ಅವರ ಸಮುದಾಯದ ಜನರೇ ಈತ ಮಾತಾಡ್ತಿರ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಅನಂತ್ ಕುಮಾರ್ ಹೆಗಡೆ ಅವರು ಬಂದಿರತಕ್ಕಂಥ ಹವ್ಯಕ ಸಮುದಾಯ ಇದೆಯಲ್ಲ, ಅದು ಈ ನಾಡಿನ ಪ್ರಜ್ಞಾವಂತ ಸಮುದಾಯಗಳಲ್ಲೊಂದು. ಸಾಂಸ್ಕೃತಿಕವಾಗಿ, ಸಜ್ಜನಿಕೆಯ ದೃಷ್ಟಿಯಿಂದ, ಮಾತು ಮಾರ್ಗಗಳ ದೃಷ್ಟಿಯಿಂದ ಒಂದು ಎತ್ತರದ ನಡವಳಿಕೆಗಳನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದ ಅತಿ ಯಶಸ್ವಿ ಮುಖ್ಯಮಂತ್ರಿಗಳಲ್ಲಿ ಒಬ್ಬರು ಅಂತ ಕರೆಸ್ಕೊಂಡಿರ್ತಕ್ಕಂಥ ಅನಂತಕುಮಾರ್ ಹೆಗಡೆ ಅವರು ಬಂದಿರತಕ್ಕಂಥ ಸಮುದಾಯ ಅದು. ಅನಂತಕುಮಾರ್ ಹೆಗಡೆ ಅಂತ ಬರ್ತಾ ಇದ್ದಾರೆ, ಕ್ಷಮಿಸಿ, ರಾಮಕೃಷ್ಣ ಹೆಗಡೆ, ರಾಮಕೃಷ್ಣ ಹೆಗಡೆ ಅವರು ಬಂದಿರತಕ್ಕಂಥ ಸಮುದಾಯ ಅನಂತಕುಮಾರ್ ಹೆಗಡೆ ಅವರ ಸಮುದಾಯ. ಅನ ರಾಮಕೃಷ್ಣ ಹೆಗಡೆ ಅವರಿಗೆ ಇದ್ದಂತಹ ಸಜ್ಜನಿಕೆಗಳು ಅವರಿಗಿಲ್ಲ. ಮತ್ತು ಅಲ್ಲಿ ಈಗಲೂ ನಾನು ನಾನು ಗಮನವಿಟ್ಟು ಕೇಳೋದೇನೆಂದ್ರೆ, ಅಲ್ಲಿರ್ತಕ್ಕಂಥ ಹಲವಾರು ಬಿಜೆಪಿಯ ಮುಂಚೂಣಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸಹಿತ ಅನಂತಕುಮಾರ್ ಹೆಗಡೆ ಅವರ ಮಾತುಗಳನ್ನು ನಾವು ಒಪ್ತಾ ಇಲ್ಲ, ತುಂಬಾ ಕಿರಿಕಿರಿ ಉಂಟು ಮಾಡ್ತಾ ಇದೆ, ಚುನಾವಣಾ ಸಂದರ್ಭಕ್ಕಾಗಿ ಗದ್ದಲ ಗೊಂದಲಗಳನ್ನು ಎಬ್ಬಿಸ್ತಾ ಇದ್ದಾರೆ, ತಾವು ಅನಿವಾರ್ಯದ ಅಭ್ಯರ್ಥಿ ಆಗಬೇಕು ಉತ್ತರ ಕನ್ನಡ ಜಿಲ್ಲೆಗೆ ಅನ್ನೋ ಕಾರಣಕ್ಕಾಗಿ ಈ ರೀತಿಯಾದ ಮಾತುಗಳನ್ನು ಆಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಬಿಜೆಪಿ ವಲಯದವರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ಪ್ರತಿಯೊಬ್ರು ಯಾರು ರಾಮ ರಾಮ ಮಂದಿರ ಇವುಗಳನ್ನ ಗೌರವಿಸುವಂತವರಿದ್ದಾರೆ ಅವರೆಲ್ಲರೂ ಸಹಿತ ಅನಂತಕುಮಾರ್ ಹೆಗಡೆಯವರ ಈ ಅತಿರೇಕದ ಮತ್ತು ತಲೆಹರಟೆತನದ ಮಾತುಗಳನ್ನ ಎಲ್ಲರೂ ಸಹಿತ ನಾವು ಧಿಕ್ಕರಿಸಬೇಕಾಗ್ತದೆ. ಮತ್ತು ಅನಂತ್ ಕುಮಾರ್ ಹೆಗಡೆ ಅವರು ಅರ್ಥ ಮಾಡ್ಕೋಬೇಕಾಗತ್ತೆ, ಅವರ ಸಮುದಾಯಕ್ಕೂ ಸಹಿತ ಅವಮಾನ ಆಗುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ಹೆಸರಿನ ಮುಂದ್ಗಡೆ ಅನಂತ್ ಕುಮಾರ್ ಹೆಗಡೆ ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ. ಆ ಸರ್ನೇಮನ್ನು ಗಮನಿಸಿದಾಗ ಆ ಸರ್ನೇಮಿನ ಹಲವಾರು ಚಿಂತಕರುಗಳು, ಪ್ರೊಫೆಸರ್ಗಳು, ಆ ಮತ್ತು ನೀನಾಸಮ್ಮನ್ನ ಕಟ್ಟಿರ್ತಕ್ಕಂಥ ಆ ಏನು ಸುಬ್ಬಣ್ಣ ಮತ್ತು ಕೆ ವಿ ಅಕ್ಷರ ಅವರೆಲ್ಲರೂ ಸಹಿತ ಅದೇ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಆ ಸಮುದಾಯದ ಜನ ಅಪ್ಪಟ ಕೃಷಿಕರು, ಅಪ್ಪಟ ಕೃಷಿಕರು. ಒಬ್ಬ ಕೃಷಿಕ, ಭೂಮಿಯನ್ನ ಪ್ರೀತಿಸ್ತಕ್ಕಂಥ, ನೆಲವನ್ನು ಪ್ರೀತಿಸ್ತಕ್ಕಂಥ ವ್ಯಕ್ತಿ ಇಂತಹ ಅತಿರೇಕತನದ ಮಾತುಗಳನ್ನು ಆಡೋದಕ್ಕೆ ಸಾಧ್ಯ ಇಲ್ಲ. ಅನಂತ್ ಕುಮಾರ್ ಹೆಗಡೆ ಕೃಷಿಯನ್ನು ಪ್ರೀತಿಸಿಲ್ಲ, ನೆಲವನ್ನು ಪ್ರೀತಿಸಿಲ್ಲ. ಅನಂತ್ ಕುಮಾರ್ ಹೆಗಡೆ ಮಾಡಿದ್ದೇನು ಅಂತಂದ್ರೆ, ಅಲ್ಲಿರುವ ಕಡವೆ ಶ್ರೀಪಾದ ಹೆಗಡೆ ಅವರು ಕಟ್ಟಿರ್ತಕ್ಕಂಥ ತೋಟಗಾರ ಸಂಸ್ಥೆಯ ವಿರುದ್ಧ ಸಂಚನ್ನ ರೂಪಿಸಿರ್ತಕ್ಕಂಥ ವ್ಯಕ್ತಿ, ಸಂಚನ್ನ ರೂಪಿಸಿರ್ತಕ್ಕಂಥ ವ್ಯಕ್ತಿ. ಇಡೀ ಜಿಲ್ಲೆಗಳಲ್ಲಿ ಗೊಂದಲ, ಗದ್ದಲ, ಅಶಾಂತಿಗಳನ್ನು ಎಬ್ಬಿಸಿ ತಾನು ಚುನಾವಣೆಯನ್ನು ಎದುರಿಸಬೇಕು ಅಂತೇಳಿ ತೀರ್ಮಾನ ಮಾಡಿರ್ತಕ್ಕಂಥ ವ್ಯಕ್ತಿ. ನಿಮಗೆ ಟಿಕೆಟ್ ಕೊಡೋದೇ ಡೌಟು ಅನಂತ್ ಕುಮಾರ್ ಹೆಗಡೆ ಅವರೇ, ಟಿಕೆಟ್ ಕೊಡೋದೇ ಡೌಟು. ಆದರೂ ಸಹಿತ ನೀವು ಈ ರೀತಿಯಾಗಿ ಮಾತಾಡ್ತಿದ್ದೀರಿ. ನಾನು ನಿಜಕ್ಕೂ ಹೇಳ್ತಾ ಇದ್ದೀನಿ, ಒಂದು ರಾಮ ಮಂದಿರದ ಉದ್ಘಾಟನೆಯ ಕಾರಣವನ್ನು ಇಟ್ಕೊಂಡು ಆಹ್ವಾನ ಪತ್ರಿಕೆಯನ್ನ ಎಲ್ಲ ಕಡೆ ವಿತರಣೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಮಂತ್ರಾಕ್ಷತೆಯನ್ನು ಇಡ್ತಾ ಇದ್ದಾರೆ. ಆ ಮಂತ್ರಾಕ್ಷತೆ ಅಂತಂದ್ರೆ, ಮಂತ್ರ ಅಕ್ಷತೆ ಅಂತಂದ್ರೆ ಒಂದೆರಡು ಒಳ್ಳೆಯ ಮಾತುಗಳನ್ನು ಆಡಿ ಪರಸ್ಪರರ ನಡುವೆ ಸಂಬಂಧವನ್ನ ಬೆಸೀತಕ್ಕಂಥ ಒಂದು ಕಾರ್ಯ. ಅಂತ ಹೊತ್ತಿನಲ್ಲಿ ನೀವು ಹೀಗೆ ಮಾತಾಡ್ತಿದ್ರೆ ಮಂತ್ರಾಕ್ಷತೆಗೂ ಸಹಿತ ನೀವು ಗೌರವವನ್ನ ಕೊಡ್ತಕ್ಕಂಥ ವ್ಯಕ್ತಿಗಳು ಅಲ್ಲ ಅನ್ನುವಂಥದ್ದು ಅರ್ಥ ಆಗ್ತಿದೆ. ನನಗೆ ಯಾರೋ ಸ್ನೇಹಿತರು ಹೇಳಿದ್ರು, ಇವತ್ತು ಸಂಕ್ರಾಂತಿಯ ಸಂಭ್ರಮ, ಇವತ್ತು ಮತ್ತೆ ನಾಳೆ ಸಂಕ್ರಾಂತಿಯ ಸಂಭ್ರಮದಲ್ಲಿ ಇಡೀ ಕರ್ನಾಟಕದಲ್ಲಿ ಒಂದು ಮಾತಿದೆ, ಅದೇನು ಅಂದ್ರೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ. ನಿಜ ಅನಂತ್ ಕುಮಾರ್ ಹೆಗಡೆ ಅವರೇ, ಒಳ್ಳೆ ಮಾತುಗಳನ್ನು ಆಡಬೇಕು. ನಿಮ್ಮಂತಹ ಕೊಲೆಗಡುಕ ಮನಸ್ಥಿತಿಯ ಕೊಲೆಗಡುಕ ಮನಸ್ಥಿತಿಯ ವ್ಯಕ್ತಿಗಳು ಮತ್ತು ನಿಮ್ಮಂತಹ ಟೇಂಕಾರದ ಮನುಷ್ಯರು ಮಾತ್ರ, ರಾಮನ ವಿರೋಧಿಗಳು ಮಾತ್ರ ಈ ರೀತಿ ಮಾತಾಡ್ತೀರಿ. ಮಿಸ್ಟರ್ ಅನಂತ್ ಕುಮಾರ್ ಹೆಗಡೆ, ನಿಮ್ಮ ಚುನಾವಣೆಯ ಸಂದರ್ಭದಲ್ಲಿಯೇ ಭಟ್ಕಳದ ಶಾಸಕರಾಗಿದ್ದಂಥ ಚಿತ್ತರಂಜನ್ ಅವರ ಕೊಲೆ ಆಯ್ತು. ಇವತ್ತಿಗೂ ಚಿತ್ತರಂಜನ್ ಅವರ ಕೊಲೆಯ ಆರೋಪಿಗಳನ್ನ ಪತ್ತೆ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥ ನಾಲಾಯಕ್ ಮನುಷ್ಯ ನೀನು. ಬೇರೆ ವಿಚಾರದ ಬಗ್ಗೆ ಮಾತನಾಡ್ತಿರ್ತಕ್ಕಂಥದ್ದನ್ನ ಯಾರು ಕರ್ನಾಟಕದ ಜನ ಸಹಿಸೋದಿಲ್ಲ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ತಾ Siddaramaiah ನವರಿಗೆ ಟೀಕೆ ಮಾಡಿದ್ರಿ. ನೀವು ನೆನಪಿಟ್ಕೊಳ್ಳಿ, ನೀವು ಕಳಿಸಿರ್ತಕ್ಕಂಥ ಮಂತ್ರಾಕ್ಷತೆಯನ್ನ ನಾವು ಭೂಮಿ ಮೇಲೆ ಬಿತ್ತಲಿಕ್ಕೆ ಆಗೋದಿಲ್ಲ. ಯಾಕೆ ಹೇಳಿ? ಅದು ಅಕ್ಕಿ, ಭತ್ತ ಅಲ್ಲ. ಆ ಅಕ್ಕಿಯನ್ನು ನಾವು ಗೌರವದಿಂದ ಅಕ್ಷತೆಯನ್ನು ನಾವು ಬಳಸಬೇಕು. ಹೇಗೆ ಬಳಸಬೇಕು ಅಂತಂದ್ರೆ, ಕರ್ನಾಟಕದ ಕಾಂಗ್ರೆಸ್ ನೇತೃತ್ವದ Siddaramaiah ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ತಂದಿರುವ ಅನ್ನಭಾಗ್ಯ ಯೋಜನೆಯ ಅಕ್ಕಿಯ ಒಳಗೆ ಈ ಮಂತ್ರಾಕ್ಷತೆಯನ್ನ ಸೇರಿಸಿ ಆ ಅನ್ನವನ್ನ ಕುಟುಂಬದವರೆಲ್ಲ ಸೇರಿ ಸ್ವೀಕಾರ ಮಾಡಬೇಕಾಗ್ತದೆ. ಮತ್ತು Siddaramaiah ನವರು ಕಳಿಸಿಕೊಟ್ಟಿರ್ತಕ್ಕಂಥ ಗೃಹ ಜ್ಯೋತಿ ಯೋಜನೆಯ ಬೆಳಕಿನಲ್ಲಿ ನಾವೆಲ್ಲ ಊಟವನ್ನ ಮಾಡಬೇಕಾಗ್ತದೆ. Siddaramaiah ನವರು ಕೊಟ್ಟಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆಯ ಮಾಸಿಕ ಎರಡು ಸಾವಿರ ರೂಪಾಯಿಗಳ ಹಣದ ಖುಷಿಯಲ್ಲಿ, ಸಂತೋಷದಲ್ಲಿ ನಾವೆಲ್ಲರೂ ಸಹಿತ ನಾವೆಲ್ಲರೂ ಸಹಿತ ಬದುಕಬೇಕಾಗ್ತದೆ. ಆ ರೀತಿ ಬದುಕಬೇಕು ಅನ್ನುವಂಥದ್ದು ಯೋಚನೆ ಮಾಡುತ್ತಿರ್ತಕ್ಕಂಥ ನಾವೆಲ್ಲರೂ ಸಹಿತ ಅನಂತ್ ಕುಮಾರ್ ಹೆಗಡೆ ಅವರೇ, ನಿಮ್ಮ ಮಾತುಗಳನ್ನ ಕಠೋರ ಶಬ್ದಗಳಿಂದ ಖಂಡಿಸೋದು ಅನಿವಾರ್ಯವಾಗ್ತದೆ. ಅನಂತ್ ಕುಮಾರ್ ಹೆಗಡೆ ಅವರು ಬಿತ್ತುತ್ತಿರ್ತಕ್ಕಂಥ ಒಡಕಿನ ಮಾತುಗಳನ್ನ ಗ್ರಹಿಸಿ ಇನ್ನೊಂದು ಸಮುದಾಯ ಯಾವುದೇ ಕಾರಣಕ್ಕಾಗಿ ಪ್ಯಾನಿಕ್ ಆಗಬಾರ್ದು, ಯಾವುದೇ ಕಾರಣಕ್ಕಾಗಿ ಪ್ಯಾನಿಕ್ ಆಗಬಾರ್ದು. ಇವತ್ತಿಗೂ ಸಹಿತ ಕಾಯ್ದೆಗಳು ನಮ್ಮೆಲ್ಲರ ರಕ್ಷಣೆಗಳಿವೆ, ಸಂವಿಧಾನ ನಮ್ಮೆಲ್ಲರ ರಕ್ಷಣೆಗಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅನಂತ್ ಕುಮಾರ್ ಹೆಗಡೆ ಎಂದರೆ ಹಿಂದೂ ಸಮಾಜ ಅಲ್ಲ. ಹಿಂದೂ ಸಮಾಜ ಅಂದ್ರೆ ಅದು ವಿಶಾಲವಾಗಿರ್ತಕ್ಕಂಥ ಸಮಾಜ. ಅನಂತ್ ಕುಮಾರ್ ಹೆಗಡೆ ಹಿಂದೂ ಸಮಾಜದ ವಕ್ತಾರನೂ ಅಲ್ಲ, ಹಿಂದೂ ಸಂಸ್ಕೃತಿಯ ವಕ್ತಾರನಲ್ಲ. ನಾವು ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿಯನ್ನು ಆಚರಿಸಿದ ಸಂದರ್ಭದಲ್ಲಿದ್ದೇವೆ. ಸ್ವಾಮಿ ವಿವೇಕಾನಂದರು ಏನು ಹೇಳಿದರು? ವೇದಾಂತದ ಮೆದುಳು, ಮುಸಲ್ಮಾನನ ದೇಹ, ಕ್ರೈಸ್ತರ ಸೇವಾ ಪ್ರವೃತ್ತಿ ಭಾರತವನ್ನ ಪುರೋಗಮನಕ್ಕೆ ತೆಗೆದುಕೊಂಡು ಹೋಗ್ತದೆ ಅಂತ ಸ್ವಾಮಿ ವಿವೇಕಾನಂದರು ಏನು ಸಮನ್ವಯದ ಮಾತುಗಳನ್ನಾಡಿದರು, ಅದೇ ಸಮನ್ವಯದ ಮಾತುಗಳನ್ನ ನಾವೆಲ್ಲರೂ ಆಡೋಣ. ಸಂಕ್ರಾಂತಿಯ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.